ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Divya. Divya Hampi YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ.
ನಮಸ್ಕಾರ. ಆ, ಇವತ್ತು ನಾವು ಚಕ್ರವನ ಪಾರ್ಕ್ನಲ್ಲಿ ಬಿದ್ದೀವಿ. ಇವತ್ತಿನ ವಿಡಿಯೋ Divya ಅವಳು ಭಾಳ ಚೆನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಬನ್ನಿ ಶುರು ಮಾಡೋಣ.
ಇವರೆಲ್ಲ ನನ್ನ ಆತ್ಮೀಯರು, ನನಗೆ ಸಲಹೆ ಸೂಚನೆಗಳೆಲ್ಲ ಕೊಡ್ತಾರೆ. ಮಾತು ಮಾತು ಮಾತು, ಎಲ್ಲೋದ್ರೂ ಮಾತಾಡ್ತೇವೆ. ಒಬ್ಬರ ಭಾವನೆಗಳಿಗೆ ಇನ್ನೊಬ್ಬರು ಸ್ಪಂದಿಸ್ತೇವೆ. ಒಬ್ರಿಗೆ ನೋವಾಯಿತು ಅಂದರೆ ನಮಗೂ ಆಯಿತು ಅಂತ ಫೀಲ್ ಮಾಡ್ತೇವೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಇದು ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಭೇಟಿ. ನೋಡಿ, ನಮ್ಮ ರಿಯಾಜ್ ಸರು ನಮಗೆಲ್ಲ ಹಣ್ಣು ತಗೊಂಬಂದು ಕೊಟ್ಟಿದ್ದಾರೆ. ತಿಂದ್ಬಿಟ್ಟು ತುಂಬ ಖುಷಿ ಪಟ್ವಿ. ಚರ್ಚೆಗಳು ಮಾತಾಡಿದ್ದೆಲ್ಲ ಆದಮೇಲೆ ನಾಟಕ ರಿಹರ್ಸಲಿಗೆ ಬಂದೆ. ಇಲ್ಲೋಡಿ, ನನ್ನ ಜೊತೆಗಿರೋದು ಅಂಕ್ಲೇಶ್ ಅಣ್ಣ. ಆ್ಯಂಕರ್ Divya ಜೊತೆ ರಿಪೋರ್ಟರ್ ಅಂಕ್ಲೇಶ್ ಹಾಗೂ ಕ್ಯಾಮ್ರಾಮ್ಯಾನ್ ಶ್ರೀನಿವಾಸ್ ಕೂಡ ಇದ್ದಾನೆ. ಈ ರೀತಿ ನಾಟಕ ರಿಹರ್ಸಲ್ ಮಾಡ್ತಾ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯನ್ನು ಕೊಡೋದು ನಮ್ಮ ಮುಖ್ಯ ಉದ್ದೇಶ. ನಾವು ಮಾಡುವ ನಾಟಕ ತುಂಬ ಗಟ್ಟಿಮುಟ್ಟವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.